ಎಲ್ರಿಗೂ ನಮಸ್ಕಾರ. ಏನು ಇವತ್ತು ರೋಟರಿ ಸೆಂಟ್ರಲ್ ಮುಲ್ಬಾಗಲಿಂದ ಹಮ್ಮಿಕೊಂಡಿರುವ ಕಾರ್ಯಕ್ರಮ ಅಂದರೆ, ತೆಂಗಿನ ಗಿಡಗಳನ್ನು ನಮ್ಮ ರೈತ ಬಾಂಧವರಿಗೆ ಉಚಿತವಾಗಿ ಕೊಡುವ ಒಂದು ಕಾರ್ಯಕ್ರಮ. ಏನಂದರೆ, ತಿಂಗಳಿಗೆ ಐನೂರು ಸಾವಿರ ಗಿಡಗಳು ಕೊಡ್ತಾ ಇದ್ವು ಮಾರ್ಕೆಟಲ್ಲಿ. ಇವತ್ತು ನಮ್ಮ ರೋಟರಿ ಸಂಸ್ಥೆಯಲ್ಲಿ ನಾವು ಜೊತೆಗೂಡಿ ನಾವು ರೋಟರಿ ಸಂಸ್ಥೆಯಲ್ಲಿ ಕೆಲಸ ಮಾಡೋಣ ಅಂತ ಇವತ್ತಿನ ಕಾರ್ಯಕ್ರಮದಲ್ಲಿ ಇವತ್ತು ತೆಂಗಿನ ಗಿಡಗಳನ್ನು ವಿಸ್ತರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಎಲ್ಲ ರೈತ ಬಾಂಧವರು ಮತ್ತು ನಮ್ಮ ಮಂಡಿ ಮಾಲೀಕರು ಮತ್ತು ನಮ್ಮ ಕಾರ್ಮಿಕರು ಮತ್ತು ವ್ಯಾಪಾರಸ್ಥರು ಎಲ್ಲರೂ ಈ ರೋಟರಿ ಸಂಸ್ಥೆ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ರೋಟರಿ ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ಅರುಣ್ ಕುಮಾರ್ ಅವರು ಮತ್ತು ರೋಟರಿ ಸದಸ್ಯರಾದ ಎಸ್ we are Ramachandra ಅವರು, ಅದೇ ರೀತಿ ನಮ್ಮ ಡಿ ವಿ ಸಿ ಚಂದ್ರಶೇಖರ್ ಅವರು ಮತ್ತು ಸಿ ಎಂ ವಿ ವೀರಭದ್ರ ಅವರು ಮತ್ತು ಎಲ್ಲ ನಮ್ಮ ರೈತರು ಬಾಂಧವರು ಎಲ್ಲರೂ ಬಂದು ಇವತ್ತು ಒಂದು ತೆಂಗಿನ ಗಿಡ ವಿತ್- ವಿತರಣೆ ಮಾಡುವ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಯಾಕಂದ್ರೆ ನಾವು ನಮ್ಮ ಮಾರ್ಕೆಟಲ್ಲಿ ತಿಂಗಳಿಗೆ ಸಾವಿರ ಕೊಡ್ತೀವಿ ಅಂತ ಹೇಳಿದ್ದೆವು. ಈ ಇದ್ರ ಇದರಿಂದ ನಾವು ರೋಟರಿ ಸಂಸ್ಥೆಯಲ್ಲಿ ಜೊತೆ ಕೂಡಿ ಜೊ- ರೋಟರಿ ಜೊತೆಯಲ್ಲಿ ನಾವು ಈ ಒಂದು ಸಮಾಜ ಸೇವೆಯನ್ನು ಮಾಡೋಣ, ಸಂಸ್ಥೆಯನ್ನು ಬೆಳೆಸೋಣ. ಸಂಸ್ಥೆಯನ್ನು ಕೈ ನಾವು ಜೊತೆಯಲ್ಲಿ ಹೋದ್ರೆ ಒಂದು ಒಳ್ಳೆಯ ಕೆಲಸ ಆಗುತ್ತೆ. ಅದಕ್ಕೆ ನಮ್ಮ ರೈತರು ಎಲ್ಲರೂ ಒಂದು ತೆಂಗಿನ ಗಿಡ ಎತ್ಕೊಂಡೋಗಿ ಒಂದು ಜಮೀನಲ್ಲಿ ನಾಟಿ ಮಾಡಿದ್ರೆ ಅದು ಒಳ್ಳೆ ಪರಿಸರ ಆಗತ್ತೆ, ಒಳ್ಳೆ ನಮಗೆ ಒಂದು ಫಲ ಸಿಕ್ಕತ್ತೆ, ಒಳ್ಳೆ ಕೆಲಸ ಆಗತ್ತೆ ಅಂತೇಳಿ ನಾವು ಈ ರೋಟರಿ ಸಂಸ್ಥೆಯಿಂದ ನಾವು ರೋಟರಿ ಜೊತೆಯಲ್ಲಿ ನಾವು ಸಂಸ್ಥೆಯ ಜೊತೆಯಲ್ಲಿ ಎಲ್ಲರೂ ಇದ್ದು ಈ ಈ ತರ ಕೆಲಸ ನಮ್ಮ ಸದಸ್ಯರು ಎಲ್ಲರೂ ನಮ್ಮ ಎಲ್ಲರೂ ನಮ್ಮ ರೋಟರಿ ಸಂಸ್ಥೆ ಎಲ್ಲಾ ಸದಸ್ಯರುಗಳು ಎಲ್ಲ ಜೊತೆ ಕೂಡಿ ಇದೇ ತರ ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಹೋಗ್ತೀವಿ. ಅದೇ ರೀತಿ ನಾವು ಹೆಲ್ತ್ ಕ್ಯಾಂಪನ್ನು ಅನ್ಕೊಂಡು ಹಮ್ಮಿಕೊಂಡಿದ್ದೀವಿ. ಪಂಚಾಯತಿಯಲ್ಲೂ ಒಂದು ಕಡೆ ಒಂದು ಹೆಲ್ತ್ ಕ್ಯಾಂಪ್ ಮಾಡಬೇಕು, ಆರೋಗ್ಯ ಶಿಬಿರ ಅಂತ. ಅದಕ್ಕೂ ನಮ್ಮ ರೈತ ಬಾಂಧವರು ಮತ್ತು ಮಕ್ಕಳು ಎಲ್ಲರೂ, ನಮ್ಮ ಶಾಲಾ ಮಕ್ಕಳು ಎಲ್ಲರೂ ಒಂದು ಆರೋಗ್ಯ ಬಗ್ಗೆ ತಪಾಸಣೆ ಮಾಡಿಕೊಂಡು ಒಳ್ಳೆ ಆರೋಗ್ಯ ಇರಬೇಕು. ಎಲ್ಲರೂ ತಪ್ಪದೆ ಈ ಒಂದು ಉಪಯೋಗಿಸಬೇಕು. ಎಲ್ಲಾ ಪಂಚಾಯತಿಯಲ್ಲಿ ಆರೋಗ್ಯ ಶಿಬಿರವನ್ನು ಮಾಡಲಾಗಿದೆ. ಅದಕ್ಕೆ ನಾವೆಲ್ಲರೂ ಸಹಕರಿಸಬೇಕು. ಎಲ್ಲ ರೈತ ಬಾಂಧವರು ಮತ್ತು ಎಲ್ಲ ನಮ್ಮ ಆತ್ಮೀಯ ಎಲ್ಲ ನಮ್ಮ ಮ- ಮುಳಬಾಗಿಲು ತಾಲೂಕು ಜನತೆಯವರು ಎಲ್ಲರೂ ಒಂದು ಸಹಕರಿಸಿ ಒಂದು ಆರೋಗ್ಯ ಬಗ್ಗೆ ಗಮನ ಕೊಡಬೇಕು. ಒಂದು ಪರಿಸರ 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 ಇದ್ರೆ ನಮಗೆ ಒಂದು ಆಕ್ಸಿಜನ್ ಅಂದ್ರೆ ಪರಿಸರ ಇರಬೇಕು. ಅದಕ್ಕೋಸ್ಕರ ಎಲ್ಲ ರೈತರ ತೋಟದಲ್ಲಿ ಒಂದು ತೆಂಗಿನ ಮರ ಇರ್ಬೇಕಂತೇಳಿ ನಾನು ಇವತ್ತು ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದಕ್ಕೆಲ್ಲರೂ ಬಂದಿದ್ದ ನಿಮ್ಗೆಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ವಡ್ಡಳ್ಳಿ ಟೊಮೆಟೊ ಮಾರುಕಟ್ಟೆಯಲ್ಲಿ ಮುಳಬಾಗಿಲು ರೋಟರಿ ಸೆಂಟ್ರಲ್ನ ವತಿಯಿಂದ ಅಧ್ಯಕ್ಷರಾದ ಎನ್ ಆರ್ ಸತ್ಯಣ್ಣ ಹಾಗೂ ಎಲ್ಲ ಸದಸ್ಯರು ಸೇರಿ ಈ ದಿನ ರೈತರ ಒಂದು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಪ್ರತ್ಯಕ್ಷವಾಗ ಅಥವಾ ಪರೋಕ್ಷ ಅಂದ್ರೆ ಇವತ್ತು ತೆಂಗಿನ ಗಿಡ ಕೊಡ್ತಾ ಇದೆ, ಇದ್ರ ಫಸಲು ಯಾವಾಗ ಒಂದ್ ನಾಲ್ಕೈದು ವರ್ಷ ಆದ್ಮೇಲೆ ಬರ್ತದೆ.
ಸುರೇಶ.
ಅವ್ರು ಆರ್ಥಿಕವಾಗಿ ಸ್ವಾವಲಂಬಿನಿಯಾಗಿ ಬದುಕಕ್ಕೊಂದು ಮಾರ್ಗದರ್ಶನ, ಒಂದು ಮಾರ್ಗ ಆಗುತ್ತೆ ಅಂತ ಹೇಳ್ತಾ, ಈ ದಿನ ರೈತರು ಇದನ್ನೆಲ್ಲ ತಗೊಂಡು ಹೋಗ್ಬಿಟ್ಟು ಸುಮ್ನೆ ಎಲ್ಲಿ ಅಂದ್ರೆ ಅಲ್ಲಿ ಬಿಸಾಕ್ಬಾರ್ದು. ಯಾಕಂತಂದ್ರೆ ಒಂದು ಗಿಡಕ್ಕೆ ಒಂದು ಗಿಡ ಬೆಳೆಸ್ಬೇಕಂದ್ರೆ ಎಷ್ಟು ಕಷ್ಟ ಇರ್ತದೆ ಅಂತ ಅದ್ ಬೆಳೆಸ್ದವ್ರು ಮಾತ್ರ ಗೊತ್ತಾಗತ್ತೆ. ಹಂಗಾಗಿ ಸುಮ್ನೆ ಏನೋ ಫ್ರೀಯಾಗಿ ಕೊಡ್ತಾರೆ, ತಗೊಂಡೋಗಿ ಅಲ್ಲಿ ಇಲ್ಲಿ ಬಿಸಾಕೋದು ಆ ತರ ಮಾಡ್ಬೇಡಿ. ಎಲ್ಲರೂ ತಗೊಂಡೋಗಿ ಗಿಡ ನಾಟಿ ಮಾಡ್ರಿ. ರ- ಸತ್ಯಣ್ಣವ್ರು ಹೇಳ್ದಂಗೆ ಅವರು ತಿಂಗಳು ತಿಂಗಳು ಕೊಟ್ಕೊಂಡ್ ಬರ್ತಾ ಇದ್ರು ರೋಟರಿ ಮುಳಬಾಗ್ಲಿಂದ. ಆದ್ರೆ ಆ ಅದೇ ರೀತಿಯಾಗಿ ತಿಂಗಳಿಗೆ ಐನೂರು ಗಿಡ ಅಥವಾ ಸಾವಿರ ಗಿಡ ಕೊಡ್ಬೇಕು ಅಂತ ಅವರ ಮನವಿ ಮಾಡ್ಕೊಳ್ತೀನಿ. ರೋಟರಿಯಲ್ಲಿ ಒಂದು ಪ್ರಾಜೆಕ್ಟ್ ಇದೆ ವಿಶೇಷವಾಗಿ, ಅದೇನಂತಂದ್ರೆ ಕಲ್ಪವೃಕ್ಷ ಅಂತ ಒಂದು ಪ್ರಾಜೆಕ್ಟ್ ಇದೆ. ಕಲ್ಪವೃಕ್ಷ ಪ್ರಾಜೆಕ್ಟ್ ಏನಂತಂದ್ರೆ ರೈತರಿಗೆ ಒಂದು ತೆಂಗಿನ ಗಿಡ ಕೊಡೋದೇ ಒಂದು ಪ್ರೋಗ್ರಾಮ್ ಆಗಿದೆ. ಆದ್ರೆ ಸತ್ಯಣ್ಣವ್ರು ಅದು ಮೊದಲಿಂದನೂ ಮಾಡ್ಕೊಂಡ್ ಬರ್ತಾ ಇದ್ರು. ಈ ವರ್ಷ ರೋಟರಿಯೊಂದಿಗೆ ಸೇರಿ ಅವರು ಮಾಡ್ತಾರೆ. ಮತ್ತೆ ಎಲ್ಲ ಸದಸ್ಯರ ಅವ್ರ ಜೊತೆ ಕೈ ಜೋಡಿಸಿ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಎಲ್ಲರೂ ಸಹಕಾರ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಂದ್ಸತ್ತ ಮತ್ತೊಮ್ಮೆ ಆ, ಎಲ್ಲ ರೈತರಿಗೂ ಈ ಗಿಡ ತಗೊಂಡೋಗಿ ನಾಟಿ ಮಾಡಿ ನೀವು ಮುಂದಿನ ಒಂದ್ ನಾಲ್ಕೈದು ವರ್ಷ ಆರ್ಥಿಕವಾಗಿ ಸ್ವಾವಲಂಬಿಯಾಗಿ ಬದುಕಲಿ ಅಂತ ಆಶಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.